ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನ ದೇವರ ಪಾದಕ್ಕೆ ನಾವು ಬಂದಿದ್ದೇವೆ. ಈ ದಿನದ ಎಚ್ಚರಿಕೆಯ ಸಂದೇಶವನ್ನು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಈ ಚಿತ್ರವನ್ನು ನೀವು ನೋಡಿದಿರಾ? ನೋಡಿದ ತಕ್ಷಣ ಎರಡು ಮನಸ್ಸುಗಳು ಬರುತ್ತವೆ. ಒಂದು ಮುಜುಗರ, ಇನ್ನೊಂದು ನೋಡಿದ ತಕ್ಷಣ ಸಂತೋಷಕರವಾದಂಥದ್ದು. ಈ ಒಂದು ಚಿತ್ರವನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಏನು ಭಾವನೆ ಮೂಡಿತು? ಅಯ್ಯೋ, ಬೆಳಿಗ್ಗೆ ಬೆಳಿಗ್ಗೆ ಈ ರೀತಿಯಾದಂಥ ಚಿತ್ರ ನಮಗೆ ಯಾಕೆ ಅಂತ ಅನಿಸುತ್ತದ? ಪ್ರಿಯ ದೇವಜನವೇ, ದೇವರ ಮುಂದೆ ನಾವು ಕೂಡ ಈ ಎರಡರಲ್ಲಿ ಯಾರಾಗಿದ್ದೇವೆ? ಮಾರ್ಪಟ್ಟವರ, ಮಾರ್ಪಡದವರ, ದೇವರ ಕಡೆಗೆ ತಿರುಗಿದವರ, ತಿರುಗದವರ, ರೂಪಾಂತರ ಹೊಂದಿದವರ, ಹೊಂದದೇ ಇರುವಂಥವರ, ಯಾರಾಗಿದ್ದೇವೆ ಎಂಬುದು ನಾವು ತೀರ್ಮಾನ ಮಾಡಬೇಕಾಗಿದೆ. ಯಾಕೆಂದರೆ ದೇವರಿಗೆ ರೂಪಾಂತರ ಹೊಂದಿದ, ಮಾನಸಾಂತರ ಹೊಂದಿದ ಬದಲಾದ ಜೀವಿತವು ಇಷ್ಟವೇ ಹೊರತು ಬದಲಾಗದ ಅದೇ ಕೆಟ್ಟ, ಅದೇ ಕೆಟ್ಟ ರೂಢಿಗಳುಳ್ಳ ಅನೇಕ ಜೀವಿತಗಳು ದೇವರಿಗೆ ಬೇಕಾಗಿಯೇ ಇಲ್ಲ. ದೇವರು ಕೋರಿಕೊಳ್ಳುವುದು ನಮ್ಮಲ್ಲಿ ವ್ಯತ್ಯಾಸ, ನಮ್ಮಲ್ಲಿ ಒಂದು ಬದಲಾವಣೆ, ನಮ್ಮಲ್ಲಿ ಒಂದು ಪರಿಶುದ್ಧ ಜೀವಿತ ಜೀವಿಸುವುದಕ್ಕಾಗಿ. ಹಾಗಾದರೆ ಇವತ್ತು ಲೋಕದ ಕಾರ್ಯಗಳಲ್ಲೇ ಮಗ್ನರಾಗುವುದು ಬೇಡ, ದೇವರು ಕೋರಿಕೊಳ್ಳುವ ಬದಲಾವಣೆಯನ್ನು ತೋರಿಸಿಕೊಡೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ ಮೊದಲ ವಚನ. ಆದದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಅಪರಾಧ ನಿರ್ಣಯ ಇಲ್ಲವೇ ಇಲ್ಲ. ಅಂದರೆ ಸಿಂಪಲ್ ಆಗಿ ಅದನ್ನು ಹೇಳಬೇಕಾದರೆ, ಇವನು ತಪ್ಪಿದಸ್ಥನು, ಈಕೆ ತಪ್ಪಿದಸ್ಥಳು ಅಂತ ಹೇಳಕ್ಕೆ ಬರಲ್ವಂತೆ. ಯಾರ ಮೇಲೆ ಆ ರೀತಿಯಾಗಿ ಬರೋದಿಲ್ಲ? ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಈ ಅಪರಾಧ ನಿರ್ಣಯವೂ ಇಲ್ಲ. ಅಂದರೆ ಇವರು ಅಪರಾಧಿ, ಈಕೆ ಅಪರಾಧಿ ಎಂದು ಹೇಳುವಂಥ ನಿರ್ಣಯ ಇರೋದಿಲ್ಲ. ಯಾಕೆಂದರೆ ಅವರು ಕ್ರಿಸ್ತನಲ್ಲಿ ಇದ್ದಾರೆ. ಪ್ರಿಯ ದೇವಜನವೇ, ಇವತ್ತು ನಿಮಗೂ ನನಗೂ ಅಪರಾಧ ನಿರ್ಣಯ ಆಗಬಾರ್ದು ಅಂತ ಹೇಳಿದರೆ ನಾವು ಕ್ರಿಸ್ತನಲ್ಲಿ ಇರಬೇಕು. ಯಾವಾಗ ನಮಗೆ ಅಪರಾಧ ನಿರ್ಣಯ ಆಗುವುದಿಲ್ಲಂದರೆ ಕ್ರಿಸ್ತನಲ್ಲಿ ನಾವು ನೂತನ ಸೃಷ್ಟಿಗಳಾಗಿರಬೇಕು, ಬದಲಾದ ಜೀವಿತವನ್ನು ಜೀವಿಸುವವರು ಆಗಿರಬೇಕು. ಆಗ ನೂತನ ಸೃಷ್ಟಿಯನ್ನು ನಾವು ನೋಡುತ್ತೇವೆ. ಈ ಚಿತ್ರವನ್ನು ನೋಡ್ರಿ, ನಿಮಗೆ ಅರ್ಥ ಆಗ್ತದೆ. ಈ ಚಿತ್ರವನ್ನು ನೋಡುವಾಗ ನಿಮಗೆ ನೋಡಿ, ಆ ಒಂದು ವ್ಯಕ್ತಿ ಒಂದು ಡ್ರಗ್ಸ್ಗೆ ಒಳಗಾಗಿ ಆತನು ಆಸ್ಪತ್ರೆಯ ಪಾಲಾಗಿ ಅನಾರೋಗ್ಯದ ಪಾಲಾಗಿರುವುದನ್ನು ನೀವು ನೋಡುತ್ತಾ ಇದ್ದೀರಾ. ಆಸ್ಪತ್ರೆಯಲ್ಲಿ ಅನಾರೋಗ್ಯ ಪಾಲಾಗಿ ಯಾವಾಗ ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಯ ಮೂಲಕ ಇನ್ನು ನಾನು ಹೋಗೋದಿಲ್ಲ, ಡ್ರಗ್ಸ್ ನನಗೆ ಬೇಡೇ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಾಗ ಆತನ ಕ್ರಿಸ್ತನಲ್ಲಿದ್ದದ್ದರಿಂದ ಆತನ ಜೀವಿತವು ಮಾರ್ಪಟ್ಟಿತು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ಚಿತ್ರವನ್ನು ಸ್ವಲ್ಪ ನೋಡಿದರೆ ನಿಮಗೆ ಅರ್ಥ ಆಗ್ತದೆ. ಒಂದು ಕಡೆಯಲ್ಲಿ ಈ ಒಂದು ಸಹೋದರಿ ಏನಂದರೆ ಸೈತಾನನ ಸಭೆಗೆ ಸೇರಿದವಳು. ಈ ಸೈತಾನನ ಸಭೆ ಎಂಬುದಾಗಿ ಹೇಳುವಾಗ ಚಿತ್ರವನ್ನು ಗಮನಿಸಿ ನೋಡ್ರಿ. ಆಕೆಯ ಏನು ಹಣೆಯ ಮೇಲೆ ಹಾಕ್ಕೊಂಡಿರುವಂಥ ಶಿಲುಬೆ ಒಂದು ಕಡೆ ಶಿಲುಬೆ ಥರ ಇದ್ದರೆ ಇನ್ನೊಂದು ಕಡೆ ಶಿಲುಬೆಯನ್ನು ಉಲ್ಟಾ ಹಾಕಿದ್ದಾರೆ. ಅಲ್ಲಿ ನೋಡುತ್ತೇವೆ ಆಕೆಯ ದೇಹವೆಲ್ಲ ನೋಡ್ರಿ, ಆಕೆ ಕೊರಳಲ್ಲಿರುವಂಥ ಆ ಒಂದು ಶಿಲುಬೆಯನ್ನು ನೋಡ್ರಿ ಉಲ್ಟಾ ನೇತಾಕೊಂಡಿದ್ದಾಳೆ. ಅದರರ್ಥ ಆಕೆಯ ದೇಹದಲ್ಲಿರುವಂಥ ಎಲ್ಲ ಏನು ವಿಚಿತ್ರ ವಿಚಿತ್ರವಾದಂಥ ಏನು ಆಕರ್ಷಣೀಯವಾದಂಥ ಎಲ್ಲ ಕಾಟಿಕೆ ಇಲ್ಲ ಬೇರೆ ಇದಿರುವುದು ಎಲ್ಲ ಸೈತಾನನಿಗೆ ಸಂಬಂಧಪಟ್ಟವುಗಳು, ಅಂಧಕಾರಕ್ಕೆ ಸಂಬಂಧಪಟ್ಟವುಗಳು. ನೋಡಿದ್ರೆ ಮಂತ್ರವಾದಿನಿ ಥರ ಇದ್ದಾಳಲ್ವಾ? ಆದರೆ ಪ್ರಿಯ ದೇವಜನ, ಅದರ ಪಕ್ಕದಲ್ಲಿರುವಂಥ ಈ ಚಿತ್ರವನ್ನು ನೋಡ್ರೆ ನಿಮಗೇನು ಅನಿಸುತ್ತೆ? ಓ, ಈ ಚಿತ್ರ ಎಷ್ಟು ಚೆನ್ನಾಗಿದೆ, ಎಷ್ಟು ಪರವಾಗಿಲ್ಲ, ನೋಡಲಿಕ್ಕೆ ಲಕ್ಷಣವಾಗಿದ್ದಾಳೆ ಅಂತ ಹೇಳ್ತೀರಲ್ವಾ? ಪ್ರಿಯ ದೇವಜನವೇ, ಕ್ರಿಸ್ತನನ್ನು ಅರಿತಾಗ ಆ ಎಲ್ಲ ಸೈತಾನನ ಕೃತ್ಯಗಳು, ಅಂಧಕಾರ ಕೃತ್ಯಗಳನ್ನು ಆಕೆ ಬಿಟ್ಟು ಬಿಟ್ಟರು. ಆಲೋಚನೆ ಮಾಡಿ, ಆಸ್ಪತ್ರೆಯಲ್ಲಿರುವಂಥ ಡ್ರಗ್ಸ್ಗೆ ಒಳಗಾಗಿರುವಂಥ ಆ ವ್ಯಕ್ತಿ ಖಂಡಿತ ದೇವರಿಗೆ ವಿರೋಧಿ, ಮಾನಸಾಂತರ ಪಡೆದೇ ಇರೋನು. ಆದರೆ ಯಾವಾಗ ಬದಲಾದನೋ ಆತನಿಗೆ ದೇವರಿಗೆ ಇಷ್ಟರಾದಳು. ಈಕೆಯೂ ಕೂಡ ಸೈತಾನನನ್ನು ನಂಬಿದಂಥ ಈಕೆಯೂ ಕೂಡ ಅದೇ ರೀತಿಯಲ್ಲಿ ಬದಲಾದಾಗ ಕ್ರಿಸ್ತನಲ್ಲಿದ್ದರಿಂದ ಇನ್ನು ಆಕೆಗೆ ಅಪರಾಧ ನಿರ್ಣಯ ಆಗುವುದಿಲ್ಲ. ಆ ರೀತಿ ಡ್ರಗ್ಸ್ಗೂ ಒಳಗಾಗಿರುವಂಥವ್ರು ಅನೇಕರನ್ನು ನಾವು ನೋಡುತ್ತೇವೆ. ದೇವರೇ ಅವರ ಜೀವಿತಗಳನ್ನು ಬದಲಾಯಿಸಿದರು ಅಂತ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ಚಿತ್ರವನ್ನು ಗಮನಿಸಿದ್ರ ಹೇಗಿದ್ದಾರೆ ನೋಡಿ. ಈ ವ್ಯಕ್ತಿ ಯೌವನಸ್ಥನು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು, ಟ್ಯಾಟೂಗಳು ಹಾಕ್ಕೊಂಡು, ತಲೆಗೆ ಕ್ಯಾಪನ್ನು ಹಾಕ್ಕೊಂಡು, ಬಟ್ಟೆ ತೆಗೆದಾಕ್ಕೊಂಡು ಹೇಗೆಲ್ಲ ವಿಚಿತ್ರವಾಗಿದ್ದಾರಲ್ವ? ಹೌದು ನೋಡ್ರಿ, ಲೋಕದಲ್ಲಿದ್ದಾಗ ಈ ರೀತಿಯಾಗಿ ಸ್ಮೋಕ್ಗೆ ಒಳಗಾಗಿ, ಕೆಟ್ಟತನಕ್ಕೆ ಒಳಗಾಗಿ ಈ ರೀತಿಯಾದಂಥ ಜೀವಿತವನ್ನು ಜೀವಿಸುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ಯವನಸ್ಥರೇ, ಲೋಕದಲ್ಲಿ ಇಂಥವ್ರನ್ನ ನೀವು ನೋಡುವಾಗ, ಹೆಣ್ಣು ಮಕ್ಕಳೇ, ನೀವು ಇಂಥವ್ರನ್ನ ನೋಡುವಾಗ ಹಬ್ಬ ಬಹಳ ಸ್ಟೈಲಿಶ್ ಆಗಿದ್ದಾನೆ, ಓ ಹೇರ್ ಸ್ಟೈಲ್ ನೋಡು, ಕತ್ತಲಿರೋದು ನೋಡು, ಬಟ್ಟೆ ನೋಡು, ಅದು ನೋಡು, ಇದು ನೋಡು ಅಂತ ಹೇಳಿ ಆಕರ್ಷಿತರಾದರೆ ಖಂಡಿತ ನೀವು ಸೈತಾನನಿಗೆ ಆಕರ್ಷಿತರಾದ ಹಾಗೆ. ಯಾಕೆಂದರೆ ಲೋಕದ ಮಕ್ಕಳು, ಲೋಕದ ಹೆಣ್ಣು ಮಕ್ಕಳು ಕೂಡ ವಿಚಿತ್ರವಾದಂಥ ವೇಷಭೂಷಣಗಳೊಟ್ಟಿಗೆ ಇರುತ್ತಾರೆ. ಹೇಗಾದರೂ ಮಾಡಿ ಅಂಧಕಾರದ ಕೃತ್ಯಗಳನ್ನು ತೋರ್ಪಡಿಸಬೇಕು ಎಂದು ಇರುತ್ತಾರೆ. ಇದು ಒಂದು ರೀತಿಯಾಗಿ ಯೌವನಸ್ಥರಿಗೆ ಸಂಬಂಧಪಟ್ಟದ್ದಾದರೂ ಕೂಡ ಇನ್ನು ಅನೇಕ ವಿಧವಾದಂಥ ದೇವರಿಗೆ ಮುಜುಗರ ತರಿಸುವಂಥ, ದೇವರಿಗೆ ಇಷ್ಟವಲ್ಲದಕ್ಕಿರುವ ಆ ಕಂಬಳಿ ಹುಳದ ರೀತಿಯಾದಂಥ ಜೀವಿತವು ನಮ್ಮದಾಗಿದೆಯಾ? ಆದರೂ ಪ್ರಿಯ ದೇವಜನವೇ, ಆ ಕಂಬಳಿ ಹುಳು ದೇವರು ಸೃಷ್ಟಿಯಾಗಿದೆ. ಇವತ್ತು ದೇವರು ಪಾಪಿಗಳಾದ, ಕೆಟ್ಟತನದಲ್ಲಿರುವ, ದುಷ್ಟತನದಲ್ಲಿರುವಂಥ ಎಲ್ಲ ಪಾಪದ ಕೃತ್ಯಗಳನ್ನು ನಡೆಸುವಂಥ ನಮ್ಮನ್ನು, ಇಲ್ಲವೇ ಈ ಥರದಿರುವಂಥ ವ್ಯಕ್ತಿಗಳನ್ನು ದೇವರು ಇನ್ನೂ ಪ್ರೀತಿಸುವಂಥವನಾಗಿದ್ದಾನೆ. ಹಾಲೆಲೂಯ.
ದೇವಜನವೇ, ನಮ್ಮನ್ನು ದೇವರು ಪ್ರೀತಿಸ್ತಾನೆ. ಪಾಪಿಗಳನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಆತನು ಬಂದನು ಅಂತ ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆಯಲ್ವಾ? ನೀವು ನಾನು ಪಾಪಿಗಳಾಗಿದ್ದಾಗ ಇವ್ರನ್ನ ಅಂದುಕೊಳ್ತಾ ಇರ್ತೇವೆ. ಓ, ಡ್ರಗ್ಸ್ ತೆಗೆದುಕೊಂಡವರು ಪಾಪಿಗಳು, ಸ್ಮೋಕ್ ಮಾಡೋರು ಪಾಪಿಗಳು, ಕುಡಿತಕ್ಕೆ ದಾಸರಾದವರು ಪಾಪಿಗಳು, ಸೈತಾನನ್ನು ಆರಾಧಿಸುವಂಥವರು ಪಾಪಿಗಳು ಎಂದು ಅಂದುಕೊಳ್ಳುತ್ತಾ ಇರ್ತೇವೆ. ಆದರೆ ನಾವು ದೇವರಿಗೆ ಇಷ್ಟವಿಲ್ಲದೆ ಇರುವ ಸ್ವಭಾವಗಳನ್ನು ಧರಿಸಿಕೊಂಡು ಕಂಬಳಿ ಹುಳದ ರೀತಿಯಲ್ಲಿ ಮುಜುಗರವನ್ನು ಉಂಟು ಮಾಡುವಂಥವರು ಆಗಿರುತ್ತೇವೆ. ಆದರೆ ಪ್ರಿಯ ದೇವಜನವೇ, ಒಂದನ್ನು ಗಮನಿಸಿರಿ. ಈ ಕಂಬಳಿ ಉಳ್ಳ ದೇವರ ಸೃಷ್ಟಿ ಇದು ಎಲೆಗಳನ್ನು ತಿಂದುಕೊಂಡು ತನ್ನ ಜೀವಿತವನ್ನು ಜೀವಿಸಿಕೊಂಡು ತನ್ನ ಜೀವಿತ ಈಗ ಇರಬಾರ್ದು, ಒಂದು ವೇಳೆ ಈ ರೀತಿ ಬದಲಾಗಬೇಕೆನ್ನುವುದಕ್ಕಾಗಿ ತನ್ನನ್ನೇ ತಾನು ಬಂಧಿಸಿಟ್ಟುಕೊಂಡು ತನ್ನನ್ನು ತಾನು ದೇವರಿಗೆ ಒಪ್ಪಿಸಿಕೊಟ್ಟು ತನ್ನ ಜೀವಿತವನ್ನು ಬದಲಾಯಿಸುವುದಕ್ಕೆ ಪ್ರಯತ್ನಿಸುತ್ತದೆ. ಅಂದರೆ ದೇವರ ಸೃಷ್ಟಿ ಹೇಗೆಂದರೆ, ಆ ಕಂಬಳಿ ಹುಳ ಸ್ವಲ್ಪ ದಿನಗಳಾದ ಮೇಲೆ ಅಲ್ಲೇ ಬಂಧನದಲ್ಲಿದ್ದ ಮೇಲೆ ಅದು ಒಪ್ಪಿಸಿಕೊಟ್ಟ ಮೇಲೆ ಅದು ಹೊಸದಾಗಿ ಚಿಟ್ಟೆಯಾಗಿ ಮಾರ್ಪಡುತ್ತದೆ. ಆಲೋಚನೆ ಮಾಡಿದ್ರೆ ಚಿಟ್ಟೆ ಎಷ್ಟು ಕಲರ್ಫುಲ್ಲಾಗಿರುತ್ತದೆ. ಕಂಬಳಿ ಹುಳಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆಯಲ್ವಾ? ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಕಂಬಳಿ ಹುಳದ ರೀತಿಯಲ್ಲಿ ಪಾಪಿಗಳಾಗಿ ಕೆಟ್ಟವರಾಗಿ ಇದ್ದರೂ ಕೂಡ ಕ್ರಿಸ್ತನಲ್ಲಿದ್ದರೆ ಅದು ಮುಖ್ಯವಾದಂಥ ವಿಚಾರ. ಅಲ್ಲಿ ಹೇಳ್ತಾ ಇರುವಂಥ ಮಾತೇನೆಂದರೆ, ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯ ಇಲ್ಲ. ಯಾಕೆಂದರೆ ಅವರು ಅವರ ಪಾಪದಲ್ಲಿ ಇರುವುದಕ್ಕೆ ಇಷ್ಟಪಡುವುದಿಲ್ಲ, ಅದರಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡುವಂಥವರು ಆಗಿರುತ್ತಾರೆ. ಪ್ರಿಯ ದೇವಜನವೇ, ಈ ವ್ಯಕ್ತಿಯನ್ನು ನೋಡ್ರಿ, ಈ ಚಿತ್ರವನ್ನು ನೋಡ್ರಿ, ಡ್ರಗ್ಸಿಂದ ಹೇಗೆ ಸಣ್ಣಗಾಗೋಗಿ ಕುಡಿತದಿಂದ ಒಳಗಾಗಿದ್ದನು. ಆದರೆ ಯಾವಾಗ ಯೇಸು ಸ್ವಾಮಿಯನ್ನು ಅಂಗೀಕರಿಸಿದನೋ ಆತನ ಜೀವಿತವು ಬದಲಾಯಿತು. ಈ ವ್ಯಕ್ತಿ, ಈ ಚಿತ್ರವನ್ನು ನೋಡ್ರಿ, ಈ ಚಿತ್ರವನ್ನು ನೋಡುವಾಗ ಆತನು ಬೀದಿಗಳಲ್ಲಿ ಏನು ಭಿಕ್ಷೆ ಬೇಡಿ ತಿನ್ನುತ್ತಾ ಕಷ್ಟಕರವಾದ ಸ್ಥಿತಿಯಲ್ಲಿದ್ದನು. ಯಾವಾಗ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡನೋ ಆತನ ಜೀವಿತ ಏನಾಯಿತು? ಬದಲಾಯಿತು. ನೀವು ನಾನು ನಜರೇತಿನ ಯೇಸು ಕ್ರಿಸ್ತನ ಬಳಿಗೆ ಬರುವಾಗ ಯೇಸಪ್ಪ ನಮ್ಮ ಜೀವಿತಗಳನ್ನು ಖಂಡಿತ ಹೊಸದಾಗಿ ಮಾರ್ಪಡಿಸಿ ಕೊಡುವಂಥವರು ಆಗಿದ್ದಾರೆ. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಸಹೋದರಿ ಸಹೋದರ, ಯೌವನಸ್ಥರಿಗೆ, ಕೆಲವು ಮಕ್ಕಳಿಗೆ ಕಳಿಸಿಕೊಡ್ರಿ, ಇಲ್ಲ ಇಲ್ಲ ಅವರು ಒಳ್ಳೆಯವರಿದ್ದಾರೆ, ಅವರು ಕೆಟ್ಟವರಲ್ಲ, ಅವ್ರಿಗೆ ಯಾಕೆ ಈ ಸಂದೇಶ ಅಂತ ತಿಳ್ಕೊಳ್ಬೇಡ್ರಿ. ಅಂಥವ್ರು ಇದೆಲ್ಲ ನೋಡಬೇಕು. ಕ್ರಿಸ್ತನಿಲ್ಲದ ಜೀವಿತ ಹೇಗಿರುತ್ತದೆ, ಕ್ರಿಸ್ತನಿರುವ ಜೀವಿತ ಹೇಗಿರುತ್ತೆ ಎಂಬ ವ್ಯತ್ಯಾಸವು ಅವರಿಗೆ ಗೊತ್ತಾಗಬೇಕು. ಪ್ರಿಯ ದೇವಜನವೇ, ಇವತ್ತು ದೇವರ ವಾಕ್ಯವು 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 5:17 ಹೇಳುತ್ತದೆ, ಈಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ನೋಡಿದ್ರ ಎಲ್ಲ ಉದಾಹರಣೆ, ಡ್ರಗ್ಸು, ಸ್ಮೋಕು, ಕುಡಿತ, ಸೈತಾನನ ಆರಾಧನೆ, ಈ ಲೌಕಿಕವಾದ ವ್ಯಭಿಚಾರದ ಕೃತ್ಯಗಳು ಎಲ್ಲವನ್ನ ಮಾಡುವವರು ದೇವರ ಕಡೆಗೆ ತಿರುಗಿಕೊಂಡಿದ್ದಾರೆ. ಎಲ್ಲಿಯೂ ಬದಲಾಗದ ವ್ಯಕ್ತಿಗಳು ಯೇಸುವಿನ ಬಳಿಗೆ ಬದಲಾಗ್ತಾರೆ. ಹಾಲೆಲೂಯಾ.
ಯೇಸು ನಾಮದಲ್ಲಿ ಪ್ರಾರ್ಥಿಸುವಾಗ ಬದಲಾಗ್ತಾರೆ. ಹಾಗಾದರೆ ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ಜೀವಿತಗಳಲ್ಲಿ ನಿಮಗೆ ಗೊತ್ತಿರುವವರು ಯಾರಾದರೂ ಇದ್ದರೆ, ಕೆಲವರು ಎಲ್ಲ ನೋಡಿಕೊಂಡು ಏನಕ್ಕಪ್ಪ ಈ ಜೀವಿತ ಜೀವಿಸ್ತಾ ಇದ್ದಾರೆ, ಇಂಥವ್ರು ಇರೋ ಬದಲು ಸಾಯ್ಬೋದು ಅಂತ ಅಷ್ಟು ಕಠಿಣವಾದ ಘೋರಾತಿ ಘೋರವಾದ ಜೀವಿತವನ್ನು ನಿಮ್ಮವರು ಯಾರಾದರೂ ಜೀವಿಸ್ತಾ ಇದ್ದರೆ, ಹಾಲೆಲೂಯ, ದೇವರ ಜನರೇ, ನೀವು ಅಂಥವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ನೀವು ನಿಮ್ಮ ಕಣ್ಣಾರೆ ಆತನು ಬದಲಾಗಿರುವುದು, ಆಕೆ ಬದಲಾಗುವುದನ್ನು ನೀವು ನೋಡುವಿರಿ. ಯಾಕೆಂದರೆ ಎಷ್ಟೋ ಸಾಕ್ಷಿಗಳನ್ನು ನಾವು, ಬದಲಾಗುವ ಸಾಕ್ಷಿಗಳನ್ನು ನಾವು ನೋಡುತ್ತಾ ಇದ್ದೇವೆ. ಈ ದಿನ ನಿಮ್ಮ ಜೀವಿತ ಹೇಗಿದೆ, ನನ್ನ ಜೀವಿತ ಹೇಗಿದೆ, ನಮ್ಮವರ ಜೀವಿತ ಹೇಗಿದೆ? ಒಂದು ವೇಳೆ ನೀವು ಅಂದುಕೊಳ್ಳಬಹುದು ಇದು ಯಾವುದು ಬಾಹ್ಯಕರವಾದ ಅಲ್ಲಲ್ಲ. ಅನೇಕರಿಗೆ ಹೊಟ್ಟೆ ಕಿಚ್ಚು, ಕೋಪ, ದ್ವೇಷ, ವ್ಯಭಿಚಾರದ ಆಶೆಗಳು, ದುರಾಶೆಗಳು, ಆ ಮಾಟಮಂತ್ರದ ಕೃತ್ಯಗಳು, ಅಂಧಕಾರ ಕೃತ್ಯಗಳು, ಇದೆಲ್ಲದರಿಂದ ದೇವರಿಗೆ ನಾವು ಕಂಬಳಿ ಹುಳದ ರೀತಿಯಲ್ಲಿ ಬೇಸರ ತರಿಸುವಂಥ ವ್ಯಕ್ತಿಗಳಾಗಿರುತ್ತೇವೆ. ಆದರೆ ಕ್ರಿಸ್ತನಲ್ಲಿರುವಾಗ ಕ್ರಿಸ್ತನು ನಮ್ಮನ್ನು ಏನು ಮಾಡ್ತಾನೆ? ಒಂದು ಒಳ್ಳೆಯ ಅಂದವಾದ ಚಿಟ್ಟೆಯ ರೂಪದಲ್ಲಿ ನಮ್ಮನ್ನು ಬದಲಾಯಿಸಿ ಕೊಡುವಂಥವರಾಗಿದ್ದೇವೆ ಎಂದು ನಾವು ನೋಡುತ್ತಾ ಇದ್ದೇವೆ. ಬೈಬಲ್ನಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿಯನ್ನು ಜನರು ನೋಡಿದಾಗೆಲ್ಲ, ಅಯ್ಯೋ ಇವನು ಮೋಸಗಾರ, ಏನು ತಗೊಳ್ಳೋದಕ್ಕಿಂತ ಹೆಚ್ಚು ತಗೊಳ್ತಾನೆ, ಇದು ತುಂಬ ಆಸೆ ಬುರುಕ, ಇಂಥ ಕೆಟ್ಟವನು ಏನಕ್ಕಪ್ಪ ಎಂದು ಮುಖದ ಮೇಲೆ ಅವರನ್ನು ದೂಷಿಸ್ತಾ ಇದ್ರು. ಅವನು ಕೂಡ ಅಂದುಕೊಂಡ್ರೆ ಅಂದುಕೊಳ್ಳಿಯಪ್ಪ, ನನಗೆ ಬೇಕಾಗಿರೋದು ಹಣ ಅಷ್ಟೇ, ಆದಾಯ ಅಷ್ಟೇ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ನೀವು ಅಂದದ್ದು ಮಾತ್ರಕ್ಕೆ ನನಗೇನಾಗಬೇಕಾಗಿದೆ ಅಂತ ಅಂದುಕೊಳ್ಳುತ್ತಾ ಇದ್ದ. ಆದರೆ ಒಂದು ದಿವಸ ಏಸಪ್ಪ ಅವನನ್ನು ಸಂಧಿಸಿದರು, ಅವನ ಹೆಸರಿಟ್ಟು ಕರೆದರು. ಅವನು ಕೂಡ ಲೋಕದಲ್ಲಿ ಏನಂದರೆ ತುಂಬ ಅವಮಾನ ಹೊಂದಿದ ವ್ಯಕ್ತಿಯಾಗಿದ್ದನು. ಹಣ ಇತ್ತು, ಅಧಿಕಾರ ಇತ್ತು, ಆಸ್ತಿ ಇತ್ತು, ಆದರೆ ಜನರ ಹತ್ರ ಮರ್ಯಾದೆ ಇರಲಿಲ್ಲ, ಶಾರೀರಿಕವಾಗಿ ವೇದನೆ ಇತ್ತು, ಕುಟುಂಬದಲ್ಲಿ ಅಷ್ಟೊಂದು ಸಮಾಧಾನ ಇರಲಿಲ್ಲ. ಆ ವ್ಯಕ್ತಿಯನ್ನು ದೇವರು ನೋಡಿ, ಮೇಲಕ್ಕೆ ತಲೆ ಎತ್ತಿ ನೋಡಿ, ಯಾರದು? ಜಕ್ಕಾಯ, ತಟ್ಟನೆ ಇಳಿದು ಬಾ ಎಂದು ಕರೆದನು. ಯೇಸು ಸ್ವಾಮಿ ಎಲ್ಲರೂ ಜನರೆಲ್ಲ ಇವನು ಸುಂಕದವನು, ಇವನು ಕುಳ್ಳ, ಇವನು ಕೆಟ್ಟವನು ಇವನು ಅಂತ ಹೇಳ್ತಾ ಇದ್ರೆ, ಯೇಸು ಸ್ವಾಮಿ ಅವನನ್ನು ಪ್ರೀತಿಯಿಂದ ಜಕ್ಕಾಯನೇ ತಟ್ಟನೇ ಇಳಿದು ಬಾ ಎಂದು ಕರೆದನು. ನೋಡಿದ್ರ, ಅವನು ಲೋಕದ ದೃಷ್ಟಿಗೆ ಕೆಟ್ಟವನಾಗಿದ್ದನು. ಅನೇಕರವನನ್ನು ದೂಷಿಸ್ತಾ ಇದ್ರು, ಇವನು ಸರಿಯಿಲ್ಲ, ಇವನು ಸರಿಯಿಲ್ಲ ಅಂತ ಇದ್ರು. ಆದರೆ ಹಾಲೆಲೂಯ, ದೇವರು ಕೆಟ್ಟವರಾದ ನಮ್ಮನ್ನು ಹುಡುಕಿ ಬಂದನು. ಪ್ರಿಯರೇ ದೇವಜನರೇ, ನಾವು ಬೇರೆಯವ್ರ ಕಡೆಗೆ ಕೈ ತೋರಿಸಿ ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಅನ್ನುವುದಕ್ಕಿಂತ ನಾವೇನು ಮಾಡಬೇಕು? ದೇವರಿಗೆ ನಾವು ಹೇಳಬೇಕಪ್ಪ, ಅವರನ್ನು ಬದಲಾಯಿಸಿರಿ ಅಪ್ಪ ಎಂದು ಕೇಳಿಕೊಳ್ಳಬೇಕು. ದೇವರು ಜಕ್ಕಾಯನನ್ನು ಬದಲಾಯಿಸಿದಾಗ, ಅವನ ಹಳೆಯ ಸ್ವಭಾವವನ್ನು ಬದಲಾಯಿಸಿದಾಗ ಜಕ್ಕಾಯನು ಹೇಳಿದನು, ಅಯ್ಯ, ನಾನೇನಾದರೂ ಯಾರಿಗಾದರೂ ಅನ್ಯಾಯ, ಮೋಸ, ವಂಚನೆ ಮಾಡಿದರೆ 4 ಪಟ್ಟು ಹಿಂದಕ್ಕೆ ಕೊಟ್ಬಿಡ್ತೀನಯ್ಯ. ನನಗೆ ಬೇಡ ಈ ಜೀವನ, ನನಗೆ ಹಳೆಯ ಜೀವನ ಬೇಡ, ಹಳೆಯ ಹೆಸರು ಬೇಡ, ನಾನು ನಿನ್ನ ಬದಲಾಗ್ಬಿಡ್ತೇನೆ ಅಂತ ಹೇಳಿ ಒಪ್ಪಿಕೊಂಡು ಬದಲಾದ. ಅದಕ್ಕೆ ಯೇಸು ಸ್ವಾಮಿ ಲೂಕನು ಬರೆದ ಸುವಾರ್ತೆಯಲ್ಲಿ 19ನೇ ಅಧ್ಯಾಯ 9 ಮತ್ತು 10ನೇ ವಚನದಲ್ಲಿ ಇದನ್ನು ಕೇಳಿ ಯೇಸು ಇವತ್ತು ಈ ಮನೆಗೆ ರಕ್ಷಣೆಯಾಯಿತು. ಇವನು ಸಹ ಅಬ್ರಹಾಮನ ವಂಶಿಕನಲ್ಲವೇ? ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಹೌದು, ಏಸಪ್ಪ ಕೆಟ್ಟು ಹೋಗಿರುವವರನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದನೇ ಹೊರತು ಬೇರೇನೂ ಅಲ್ಲ ಪ್ರಿಯ ದೇವಜನ. ಇವತ್ತು ನೀವು ನಾನು ಯಾವುದೋ ವಿಧದಲ್ಲಿ ಲೋಕದ ಜನರಂತೆ ಕೆಟ್ಟೋಗಿರ್ಬೋದು, ಇಲ್ಲವೇ ದೇವರು ಹೇಳಿದ ಹಾಗೆ ಆಂತರಿಕವಾಗಿ ನಾವು ಕೆಟ್ಟು ಹೋಗಿರ್ಬೋದು. ಆದರೂ ದೇವರು ಮಾರ್ಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ, ನಮ್ಮನ್ನು ರೂಪಾಂತರಪಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ ಎಂದು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಸಮಾರ್ಯದ ಸ್ತ್ರೀ ಯೇಸು ಕ್ರಿಸ್ತನ ಬಳಿಗೆ ಬಂದಳು. ಅಂದರೆ ಆಕೆ ಬರಲಿಲ್ಲ, ಯೇಸು ಸ್ವಾಮಿಯಲ್ಲಿದ್ದರು. ಆಕೆ ಊರಿನಲ್ಲೆಲ್ಲ ಕೆಟ್ಟ ಹೆಸರುಳ್ಳವಳು, ವ್ಯಭಿಚಾರಿಣಿ ಎಂದು ಹೆಸರು ಆಕೆಗೆ. ಆಕೆಯನ್ನು ಯಾರೂ ಸೇರ್ತಾ ಇರಲಿಲ್ಲ. ನೋಡು, ಒಬ್ಬಳೇ ಸ್ತ್ರೀ ನೀರು ತೆಗೆದುಕೊಳ್ಳುವುದಕ್ಕೆ ಊರು ದಾಟಿ ಬಂದಿದ್ದಾಳೆ. ನೋಡ್ಕೊಳ್ಳಿ, ಒಬ್ಬಳೇ ಒಂದು ನೀರು ಸೇರ್ತಾ ಇದ್ದಾಳೆ. ಅದು ಯಾರೂ ಇಲ್ಲದೆ ಇರುವಂಥ ಸಮಯದಲ್ಲಿ ಬಂದಿದ್ದಾಳೆ. ಯಾಕೆಂದರೆ ಯಾರಾದರೂ ಇದ್ದರೆ, ಏ ಬರ್ತಾ ಇದ್ದಾಳಪ್ಪ, ಹೊಲಸು, ಕೆಟ್ಟವಳು, ಇವಳು ಹಂಗವಳು, ಇಂಥವಳು, ಇವಳ ಬಗ್ಗೆ ಗೊತ್ತಾ, ಇವ್ರ ಮನೆಯ ಬಗ್ಗೆ ಗೊತ್ತಾ, ಇವ್ರ ಹಂಗೆ ಗೊತ್ತಾ, ಆಡ್ಕೊಳ್ತಾರಲ್ವ. ಕೆಲವು ಸಾರಿ ಏನು ಮಾಡದೇ ಇದ್ದರೂ ಕೂಡ, ತಪ್ಪೇ ಮಾಡದೇ ಇದ್ದರೂ ಕೂಡ ಈ ರೀತಿಯಾದಂಥ ಏನೋ ಆಲೋಚನೆ ಮಾತುಗಳನ್ನು ಅಂದುಕೊಳ್ತಾ ಇರ್ತಾರಲ್ವ. ಆದರೂ ಯಾರೂ ಇಲ್ಲದೆ ಇರುವ ಟೈಮಲ್ಲಿ ಬಂದು ಸೇರ್ತಾ ಇರುವಾಗ ಯೇಸು ಸ್ವಾಮಿಗೆ ಅರ್ಥ ಆಯಿತು. ಅಮ್ಮ ಎಂದು ಕರೀತಾನೆ ಆಕೆಯನ್ನು. ಆಕೆಯ ಪರಿಸ್ಥಿತಿಯನ್ನು ಮಾತನಾಡ್ತಾನೆ. ಆಕೆಗೆ ಅರ್ಥ ಆಯಿತು, ಅಯ್ಯ ನನ್ನನ್ನು ಊರಿನಲ್ಲಿ ಎಲ್ಲರೂ ಅವಮಾನ ಪಡ್ತಾರೆ, ಹಳೇ ಜೀವನ, ಅದು ಬಿಟ್ಟರೆ ನನಗೇನು ದಾರಿ ಗೊತ್ತಿಲ್ಲಯ್ಯ, ಏನು ಮಾಡೋದು? ಆದರೆ ನಾನು ನೆನೆಸ್ತೇನೆ, ಆ ಹೊತ್ತಿನಿಂದ ಆಕೆಯ ಜೀವಿತ ಬದಲಾಗಿ ಹೋಯಿತು. ಹಲ್ಲೆಲೂಯ. ಆಕೆ ಹೋಗಿ ಊರವ್ರಿಗೆಲ್ಲ ಸಾಕ್ಷಿ ಹೇಳಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾಳೆ. ಯಾಕೆಂದರೆ ಆ ಧೈರ್ಯ ಬರಬೇಕು, ಇನ್ನು ಮುಂದೆ ನಾನು ಕೆಟ್ಟದನ್ನು ಮಾಡಲ್ಲ ಎಂದು ತೀರ್ಮಾನಿಸುವ ಮನಸ್ಸು ಬರಬೇಕು. ಸಮಾರ್ಯದ ಸ್ತ್ರೀ ಆಕೆ ಹಳೆಯ ಸ್ವಭಾವವನ್ನೆಲ್ಲ ಮಾರಿಸಿಕೊಂಡು ಶುದ್ಧಳಾಗಿ ಪರಿಶುದ್ಧಳಾಗಿರಬಹುದು, ಸಾಕ್ಷಿಯಾಗಿರುವುದಂತೂ ಸತ್ಯವಾಗಿದೆ. ಪ್ರಿಯ ದೇವಜನವೇ, ನಾವು ನೋಡುತ್ತೇವೆ, ಕೆಲವರು ಒಂದು ಸ್ತ್ರೀಯನ್ನು ಹಿಡ್ಕೊಂಡು ಬಂದು ವ್ಯಭಿಚಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಳೆ, ಈಕೆಯನ್ನು ನಾವು ಹೇಗೆ ಕೊಲ್ಲಬೇಕು, ಕಲ್ಲೆಸೆದು ಕೊಲ್ಲಬೇಕು, ಏನು ಶಿಕ್ಷೆ ಕೊಡಬೇಕು ಅಂತ ಏಸಪ್ಪನ ಬಳಿಯಲ್ಲಿ ಬಂದು ಕೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಏಸಪ್ಪ ಅದನ್ನು ಕನಿಕರಿಸಿ, ಆಕೆಯನ್ನು ಕನಿಕರಿಸಿ, ಆಕೆಯ ಪರಿಸ್ಥಿತಿಯನ್ನು ಗಮನಿಸಿ, ಆಕೆ ತಪ್ಪು ಮಾಡಿದ್ದು ನಿಜ. ನೇರವಾಗಿ ಯೇಸು ಸ್ವಾಮಿ ಹೇಳ್ಬೋದಾಗಿತ್ತು, ಆಕೆ ತಪ್ಪೇ ಮಾಡಿಲ್ಲ, ನೀವ್ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕೇಳ್ಬೋದಾಗಿತ್ತು. ಆದರೆ ಯೇಸು ಸ್ವಾಮಿ ಆ ರೀತಿಯಾಗಿ ಕೇಳಲಿಲ್ಲ. ಬದಲಾಗಿ ಆತನೇನೋ ಬರೀತಾ ಇದ್ದನು. ಆದರೆ ಪ್ರಿಯ ದೇವಜನವೇ, ಆನಂತರ ನಾವು ನೋಡುತ್ತೇವೆ, ಒಂದೇ ಒಂದು ಮಾತು ಹೇಳಿದರು, ನಿಮ್ಮಲ್ಲಿ ಯಾರೂ ತಪ್ಪು ಮಾಡಿಲ್ವಾ, ಅವರು ಕಲ್ಲೆಸೀರಿ ಅಂತ ಹೇಳಿದರು. ಆದರೆ ಯಾರು ಚಿಕ್ಕವರ ಮೊದಲುಗೊಂಡು ದೊಡ್ಡವರ ತನಕ ಯಾರು ಆಕೆಯ ಮೇಲೆ ಒಂದು ಕಲ್ಲು ಹಾಕದೆ ಹೊರಟು ಹೋಗಿದ್ದರು. ಯಾಕೆಂದರೆ ಅವ್ರಿಗೆ ಅರ್ಥ ಆಯಿತು, ನಾವು ಕೂಡ ತಪ್ಪಿದಸ್ತ್ರೆ ಅಂತ. ಪ್ರೇರೆ, ತಪ್ಪು ಸಣ್ಣದೋ ದೊಡ್ಡದೋ, ನಮ್ಮ ಕೆಟ್ಟತನ, ನಮ್ಮ ಜೀವನ ಸಣ್ಣದೋ ದೊಡ್ಡದೋ, ಇವತ್ತು ನಾಳೆದೋ ಎಷ್ಟು ದಿನದೋ ನಮಗೆ ಗೊತ್ತಿಲ್ಲ. ಆದರೆ ಯಾವಾಗ ದೇವರು ನಮ್ಮನ್ನು ಮಾರ್ಪಡು ಎಂದು ಕರೀತಾರೋ, ಬದಲಾಗು ಎಂದು ಹೇಳುತ್ತಾರೋ, ಆವತ್ತು ನಮ್ಮ ಜೀವಿತ ಕಂಬಳಿ ಹುಳದ ರೀತಿಯಾದ ಜೀವಿತ ಚಿಟ್ಟೆಯಂತೆ, ಬಣ್ಣದ ಚಿಟ್ಟೆಯಂತೆ ಬದಲಾಗಬೇಕಾಗಿದೆ. ಕ್ರಿಸ್ತನಲ್ಲಿದ್ದರೆ ಮಾತ್ರ ಅದು ಸಾಧ್ಯ. ಪ್ರಿಯ ದೇವಜನವೇ, ಲೋಕದಲ್ಲಿ ಎಷ್ಟೋ ಜನರು ಕೆಟ್ಟತನಕ್ಕೆ ಹೋಗ್ಬಿಡ್ತಾ ಇದ್ದಾರೆ, ಯಾರೂ ಕೇಳೋರಿಲ್ಲ, ಯಾರೂ ಮಾಡೋರಿಲ್ಲ. ಆದರೆ ಯೇಸುವಿನ ಪ್ರೀತಿ ಮಾತ್ರನೇ ಪ್ರಪಂಚದಲ್ಲಿ ಎಷ್ಟೋ ಜನರನ್ನು ಬದಲಾಯಿಸಿದೆ. ನನ್ನನ್ನು ಬದಲಾಯಿಸಿದೆ, ನಿಮ್ಮನ್ನು ಬದಲಾಯಿಸಿದೆ. ಇನ್ನೂ ಬದಲಾಗ್ತಾ ಇದ್ದೇವೆ ನಾವು, ಹೊಸದಾಗಿ ನಾವು ಮಾರ್ಪಡುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ, ಹಾಲೆಲೂಯ. ನಿಮ್ಮ ನನ್ನ ಜೀವಿತವನ್ನು ಬದಲಾಯಿಸಲಿಕ್ಕೆ ಆತನು ಶಕ್ತನು. ನಿಮ್ಮ ಜೀವಿತ, ನಿಮ್ಮವರ ಜೀವಿತ, ಯೌವನಸ್ಥರ ಜೀವಿತ, ಸಭಿಕರ ಜೀವಿತ, ಯಾರ ಜೀವಿತ ಮನುಷ್ಯರು ಹೇಳಿ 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 ಮಾರ್ಪಡಿಸಲಿಕ್ಕಾಗದೇ ಇರುವಂಥದ್ದನ್ನು ದೇವರು ಮಾರ್ಪಡಿಸಿ ಕೊಡುವಂಥವನು ಆಗಿದ್ದಾನೆ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಅದರಿಂದ ನಾವು ದೇವರ ಕೈಗೆ ಒಪ್ಪಿಸಿಕೊಡಬೇಕು. ದೇವರ ವಾಕ್ಯ ಹೇಳ್ತದೆ, ಯೆಹೆಜ್ಕೇಲನ ಗ್ರಂಥ 36ನೇ ಅಧ್ಯಾಯ 26ನೇ ವಚನದಲ್ಲಿ ನಾವು ನೋಡುತ್ತೇವೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ಹಾಲೆಲೂಯ. ಕೆಲವು ಸಾರಿ ನಮಗನಿಸುತ್ತೆ, ಈ ಮನುಷ್ಯ ಕಠಿಣಪ್ಪ, ಬಹಳ ಕೆಟ್ಟವನು, ಬಹಳ ಕೋಪಿಷ್ಟ ಅಲ್ವಾ? ಕೆಲವರು ಹೇಳ್ತಾ ಇರ್ತಾರೆ, ಮುಂಗೋಪಿ, ಬಹಳ ಕೋಪಿಷ್ಟ, ಏನು ಮಾತಾಡೋಗಿಲ್ಲ, ಏನು ಹೇಳೋ ಹಾಗಿಲ್ಲ, ಅಯ್ಯೋ ಇಂಥ ಮನುಷ್ಯರ ಹತ್ರ ಹೇಗಪ್ಪ ಬಾಳೋದು, ಹೇಗಪ್ಪ ಬದುಕೋದು ಅನ್ನುವಂಥ ಮಾತುಗಳನ್ನು ನಾವು ಕೇಳಿಸ್ಕೊಳ್ತಾ ಇರ್ತೇವೆ ಪ್ರಿಯ ದೇವಜನವೇ. ಆದರೆ ದೇವರ ವಾಕ್ಯ ಇವತ್ತು ಹೇಳ್ತಾ ಇರುವಂಥ ಮಾತೇನೆಂದರೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಯಾವಾಗ ನಾವು ಕ್ರಿಸ್ತನಲ್ಲಿದ್ದರೆ ಮಾತ್ರನೇ. ಕ್ರಿಸ್ತನಲ್ಲಿರಬೇಕು. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕು, ಯೌವನಸ್ಥರಿಗೆ ಹೇಳಿಕೊಡ್ಬೇಕು, ನಾವು ಕ್ರಿಸ್ತನಲ್ಲೇ ಇರಬೇಕು. ಕ್ರಿಸ್ತನನ್ನು ಬಿಟ್ಟು ನಾವು ಅಗಲಬಾರದು. ಕ್ರಿಸ್ತನನ್ನು ಬಿಟ್ಟು ಅಗಲಿದ್ರೆ ಪಾಪ ನಮ್ಮನ್ನು ಹಿಡಿಯುತ್ತದೆ, ಲೋಕ ನಮ್ಮನ್ನು ಹಿಡಿಯುತ್ತದೆ. ನಾನು ಇವಾಗ ಉದಾಹರಣೆ ತೋರಿಸಿದ್ನಲ್ವ, ಡ್ರಗ್ಸಿಗೆ, ಸ್ಮೋಕ್ಗೆ, ಡ್ರಿಂಕ್ಸ್ಗೆ, ಭಿಕ್ಷೆಗೆ, ಒಂದು ವೇಳೆ ವ್ಯಭಿಚಾರಕ್ಕೆ, ಸೈತಾನನ ಆರಾಧನೆಗೆ, ಈ ರೀತಿಯಾಗಿ ಅನೇಕವುಗಳಿಗೆ ಆಕರ್ಷಿತರಾಗೋಗ್ಬಿಡ್ತೇವೆ. ಆದ್ದರಿಂದ ನಮ್ಮನ್ನು ನಾವು ಎಚ್ಚರಿಕೆ ಪಡಿಸಿಕೊಳ್ಳೋಣ, ಕರ್ತನಿಗೆ ಒಪ್ಪಿಸಿಕೊಡೋಣ. ದೇವ, ನಿನ್ನಲ್ಲಿ ನಾನು ಇರುತ್ತೇನಪ್ಪ, ನನ್ನ ಜೀವಿತವನ್ನು ರೂಪಾಂತರ ಪಡಿಸಯ್ಯ, ಮಾನಸಾಂತರ ಪಡಿಸಯ್ಯ, ಮಾರ್ಪಾಡು ಪಡಿಸಯ್ಯ. ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ, ಕ್ರಿಸ್ತನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಇಲ್ಲವೇ ಇಲ್ಲ. ಈಗ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಯೇಸುಸ್ವಾಮಿ ಆ ವ್ಯಭಿಚಾರದಲ್ಲಿ ಸಿಕ್ಕಿ ಹಾಕಿಕೊಂಡವಳಿಗೆ ತೀರ್ಪು ಮಾಡಲಿಲ್ಲ. ಯೇಸುಸ್ವಾಮಿ ಆಕೆ ಹತ್ರ ಹೇಳ್ತಾರೆ, ಅವ್ರು ನಿನಗೆ ಏನು ಮಾಡಲಿಲ್ವಾ, ಹಾಗಾದರೆ ನಾನು ಕೂಡ ಏನು ಮಾಡೋದಿಲ್ಲ, ನೀನು ಹೋಗು, ಆದರೆ ಮತ್ತೆ ಪಾಪ ಮಾಡಬೇಡ. ನೋಡಿ, ಬದಲಾದಂಥ ವ್ಯಕ್ತಿತ್ವ, ಬದಲಾದ ಜೀವಿತ, ಬದಲಾದಂಥ ನಮ್ಮ ಆತ್ಮಿಕ ಏನು ಈ ವಿಷಯಗಳು ಮತ್ತೆ ಪಾಪಕ್ಕೆ ಹೋಗುವುದಾದರೆ ಏನೂ ಪ್ರಯೋಜನ ಇಲ್ಲ. ಅದು ನಾಯಿ ತಿಂದದ್ದು ಮತ್ತೆ ಮತ್ತು ಹೊಲಸನ್ನು ತಿಂದ ಹಾಗೆ ಪಾಪದ ಕಡೆಗೆ ಹೋದರೆ ಯಾವ ಪ್ರಯೋಜನವಿಲ್ಲ. ಆದರೆ ಕ್ರಿಸ್ತನಲ್ಲಿದ್ದರೆ, ನೂತನ ಸೃಷ್ಟಿಯಾಗ್ತಾನಂತೆ. ಕ್ರಿಸ್ತನಲ್ಲಿರುವವರಿಗೆ ಅಪರಾಧ ನಿರ್ಣಯವೂ ಇಲ್ಲ. ಇವತ್ತು ಎಷ್ಟೋ ಜನರು ಕರ್ತನ ಕಡೆಗೆ ಬಂದಿದ್ದಾರೆ, ಕೆಲವರು ಹಿಂತಿರುಗಿ ಹೋಗ್ಬಿಟ್ಟಿದ್ದಾರೆ. ಅವರಿಗೆ ತಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪಾಪ ಬೇಕು, ಕೆಟ್ಟತನ ಬೇಕು. ನಿಮಗೂ ನನಗೂ ನಾವು ದೇವರಲ್ಲೇ ಇದ್ದುಕೊಂಡು ಇನ್ನೂ ಸ್ವಲ್ಪ ಕೆಟ್ಟತನ ಮಾಡೋಣ, ಇನ್ನೂ ಸ್ವಲ್ಪ ಇದನ್ನು ಮಾಡೋಣ ಅಂತ ಇದ್ದೀರಾ? ದಯಮಾಡಿ ಆಲೋಚನೆ ಮಾಡಿಕೊಳ್ಳಿ. ಅದು ಆ ದುಷ್ಟತನಕ್ಕೆ, ಕೆಟ್ಟತನಕ್ಕೆ ದೂರವಾಗಿರಲಿಕ್ಕೆ ಪ್ರಯತ್ನ ಮಾಡಿರಿ. ಯಾಕೆಂದರೆ ಅದು ಪಾಪ, ಅದು ಕೆಟ್ಟತನ ನಮ್ಮನ್ನು ಹಾಳು ಮಾಡುತ್ತೆ. ಜಕ್ಕಾಯನು ತೀರ್ಮಾನ ತೆಗೆದುಕೊಂಡ್ಬಿಟ್ಟ, ದೇವರೇ ಇವತ್ತಿನಿಂದ ನಾನೇನಾದರೂ ಯಾರಾದ್ರಿಂದ ಮೋಸವಾಗಿ ತೆಗೆದುಕೊಂಡಿದ್ದರೆ ನಾನು ಕೊಟ್ಬಿಡ್ತೀನಿ, ಇನ್ನು ಮೇಲೆ ನಾನು ತಗೊಳ್ಳೋದಿಲ್ಲ ಅಂತ ತೀರ್ಮಾನ ಮಾಡಿದನು. ಇದು ನನ್ನ ಪ್ರಿಯ ದೇವಜನವೇ, ನಾವು ಹಾಗೆ ಬದಲಾದ ಜೀವಿತವನ್ನು ನಾವು ಇಟ್ಟುಕೊಂಡವರಾಗಿರಬೇಕು. ಒಂದು ಸಾರಿ ಕ್ರಿಸ್ತನಿಗೆ ನಮ್ಮನ್ನು ಒಪ್ಪಿಸಿಕೊಡುವುದಾದರೆ ಆತ ನಮಗೆ ನೂತನ ಮನಸ್ಸು, ನೂತನ ಸ್ವಭಾವ, ಕಲ್ಲಾದ ಹೃದಯವನ್ನು ತೆಗೆದುಬಿಟ್ಟು ಮೃದುವಾದ ಹೃದಯವನ್ನು ನಮಗೆ ದಯಪಾಲಿಸುವುದಾದರೆ ಕರ್ತನಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಜೀವಿಸಬೇಕಾಗಿದೆ. ಹಾಲೆಲೂಯ. ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವ ಪ್ರಿಯ ದೇವಜನರೇ, ನಿಮ್ಮ ಜೀವಿತವನ್ನು ಬದಲಾಯಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಗಾದರೆ ನಮಗಾಗಿ ಪ್ರಾರ್ಥನೆ ಮಾಡಪ್ಪ, ಇಂಥ ಯಾವುದೇ ಕೆಟ್ಟತನವು ನನ್ನನ್ನು ಆವರಿಸಿಕೊಳ್ಳದಿರಲಿ ಮತ್ತು ನಮ್ಮವರನ್ನು ಆವರಿಸಿಕೊಳ್ಳದಿರಲಿ. ಮತ್ತು ಯಾರನ್ನಾದರೂ ದೇವರು ನೆನಪು ಮಾಡಿದರೆ, ಅಯ್ಯೋ ಆ ಯವನಸ್ಥನ ಜೀವಿತ, ಈ ಕುಟುಂಬದ ಜೀವಿತ, ಈ ಸಹೋದರಿಯ ಜೀವಿತ ಈ ಥರ ಇದೆ, ದಯಮಾಡಿ ಅಪ್ಪ ಅವರನ್ನು ರೂಪಾಂತರ ಪಡಿಸಯ್ಯ. ಕೋಪಿಷ್ಠರನ್ನು, ಮೋಸಗಾರರನ್ನು, ವಂಚಕರನ್ನು, ವ್ಯಭಿಚಾರಿಗಳನ್ನು, ಕೆಟ್ಟ ಹೃದಯವುಳ್ಳವರನ್ನು, ಹಾಲೆಲೂಯಪ್ಪ. ಹಾಗೆ ಕೆಟ್ಟ ಚಟಗಳು, ರೂಢಿಗಳು ಇರುವ ದೇವರೇ, ತಿಳಿದು ತಿಳಿಯದೆ ಅಪ್ಪ ಮಾಡುತ್ತಿದ್ದು ಅವುಗಳಿಗೇ ಅಪ್ಪ ಕರ್ತನೆ ಆಕರ್ಷಿತರಾಗಿರುವಂಥ ಪ್ರತಿಯೊಬ್ಬೊಬ್ಬರನ್ನು ಯೇಸು ನಾಮದಲ್ಲಿ ಸ್ಪರ್ಶಿಸಿರಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ನೂತನ ಸ್ವಭಾವವನ್ನು, ನೂತನ ಮನಸ್ಸನ್ನು ನೀವು ಅನುಗ್ರಹಿಸಿಕೊಡ್ರಿ. ಪ್ರತ್ಯೇಕವಾಗಿ ಇವತ್ತು ಯೌವನ ಪ್ರಾಯದಲ್ಲಿರುವಂಥವರು ಒಂದು ವೇಳೆ ವಿಡಿಯೋನ ನೋಡ್ತಾ ಇದ್ದರೆ, ಹೌದು, ಅನೇಕ ಸ್ನೇಹಿತರು ಲೋಕ ಕೆಟ್ಟತನವು ಇದೇ ರೀತಿಯಾಗಿ ಆಕರ್ಷಿಸುತ್ತದೆ, ಆದರೆ ನಾನು ಕೆಟ್ಟತನಕ್ಕೆ ಒಳಗಾಗದಂತೆ ನಾನು ಪರಿಶುದ್ಧತೆಯನ್ನು ಕ್ರಿಸ್ತನನ್ನು ಹಿಂಬಾಲಿಸಬೇಕು. ಲೋಕದಲ್ಲಿದ್ದರೆ ಆ ಪಾಪ ನನ್ನನ್ನು ಅಂಟಿಕೊಳ್ಳುತ್ತದೆ, ಲೋಕದ ಜನರೊಟ್ಟಿಗಿದ್ದರೆ ಆ ಪಾಪ ನನ್ನನ್ನು ಅಂಟಿಕೊಳ್ಳುತ್ತದೆ. ಆದರೆ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ, ಯೇಸುವಿನಲ್ಲಿ ಇರುವವರಿಗೆ ಈ ಅಪರಾಧ ನಿರ್ಣಯ ಪಾಪವು ಇರುವುದಿಲ್ಲ ಎಂಬುದಾಗಿ. ಪರಿಶುದ್ಧ ದೇವರೇ, ಇವತ್ತು ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ಉನ್ನತನೇ ನಿಮಗೆ ಸ್ತೋತ್ರ, ಪವಿತ್ರನೇ ನಿಮಗೆ ಸ್ತೋತ್ರ, ಪರಿಶುದ್ಧಾತ್ಮನೇ ನಿನಗೆ ಸ್ತೋತ್ರ. ಈ ವಾಕ್ಯವನ್ನು ಆಲಿಸಿದ ಪ್ರತಿಯೊಂದು ದೇವ ಸಹೋದರಿ, ಅವರ ಕುಟುಂಬ, ಅವರ ಮಕ್ಕಳಾಗಿರ್ಬೋದು, ಅವರ ಮೊಮ್ಮಕ್ಕಳಾಗಿರ್ಬೋದು, ಅವರ ಸಹೋದರರಾಗಿರ್ಬೋದು, ಸಭಿಕರಾಗಿರ್ಬೋದು, ಯಾರಾದರೂ ಲೋಕದ ದೃಷ್ಟಿಯಲ್ಲಿ ಈ ರೀತಿಯಾಗಿದ್ದರೆ, ಕಂಬಳಿ ಉಳಿದ ರೀತಿಯಾದ ಅವರ ಜೀವಿತವಾಗಿದ್ದರೆ, ನೀವು ಅವರನ್ನು ಬಣ್ಣದ ಚಿಟ್ಟೆಯಂತೆ ಸುಂದರವಾಗಿ ಅರ್ಥಪೂರ್ಣವಾಗಿ ಬದಲಾಯಿಸಬೇಕೆಂದು ಪ್ರಾರ್ಥನೆ ಮಾಡುತ್ತೇವೆ. ನಂಬಿ ಪ್ರಾರ್ಥಿಸಿದ ನಮ್ಮ ಪ್ರಾರ್ಥನೆಯು ಆಲಿಸಲ್ಪಡುತ್ತದೆ, ಆಶೀರ್ವದಿಸಲ್ಪಡುತ್ತೇವೆ. ನಿನಗೆ ಸ್ತೋತ್ರ ಯೇಸುವೇ, ನಿನಗೆ ಸ್ತೋತ್ರ. ಉನ್ನತರೇ ನಿಮಗೆ ಸ್ತೋತ್ರ. ನಮಗೂ ಕೂಡಪ್ಪ ದ್ವೇಷ, ಕೋಪ, ಅಸೂಯೆ, ವಂಚನೆ, ಅಪ್ಪ ಕರ್ತನೆ ದೇವರೇ, ಯಾವ ವಿಧವಾದಂಥ ಸುಳ್ಳು ಹೇಳುವುದು, ವಿಗ್ರಹಾರಾಧನೆ ಮಾಡುವುದು, ನಿಮಗೆ ವಿರೋಧವಾಗಿ ಅವಿಧೇಯತೆ ತೋರಿಸುವುದು, ಇದ್ಯಾವುದೇ ರೀತಿಯಾದಂಥ ಕೆಟ್ಟತನಗಳನ್ನು ನಾವು ಮಾಡದಂತೆ ಅಪ್ಪ ಪರಿಶುದ್ಧ ಮಾರ್ಗದಲ್ಲಿ ನಡೆಯುವುದಕ್ಕೆ ಬೇಕಾದ ಕೃಪೆಯನ್ನು ನೀವು ನಮಗೆ ಅನುಗ್ರಹಿಸಿಕೊಡಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಮಹೋನ್ನತರೇ ನಿಮಗೆ ಸ್ತೋತ್ರ, ಪರಿಶುದ್ಧರೇ ನಿಮಗೆ ಸ್ತೋತ್ರ. ಈ ಪ್ರಾರ್ಥನೆ ಆಲಿಸಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳಯ್ಯ. ಅಪ್ಪ, ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ದಿನವೆಲ್ಲ ನಮ್ಮ ಜೊತೆಗಾರನಾಗಿದ್ದು ಆಶೀರ್ವದಿಸು ದೇವರೇ. ಸಮಾಧಾನ ಇಲ್ಲದವರಿಗೆ ಸಮಾಧಾನ, ಕುಟುಂಬದಲ್ಲಿ ಶಾಂತಿ ಬೇಕಾದವರಿಗೆ ಶಾಂತಿ, ದೈವಿಕ ಸಹಾಯ ದೇವರೇ ನಿನ್ನ ಕೃಪೆ ಕರುಣೆಗಳನ್ನು ಇವರಿಗೆ ಹೇರಳವಾಗಿ ಅನುಗ್ರಹಿಸು. ಇವರ ಕುಟುಂಬದಲ್ಲಿ ಕೂಡ ನಿನ್ನ ದೇವರೇ ಕರ್ತನೆ ಒಂದು ಕೃಪೆಯು ಲಭಿಸಿ ಬದಲಾಗಿ ರೂಪಾಂತರ ಹೊಂದುವಂತೆ ನೀನು ಕಾರ್ಯ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ಸಹಾಯ ಮಾಡಿ ನಮ್ಮನ್ನು ಬದಲಾಯಿಸಿ ನಡೆಸುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Shalom, praise the Lord Jesus.